ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮೈಸೂರಿನ ವೈದ್ಯಕೀಯ ವಿದ್ಯಾರ್ಥಿಗಳೊಂದಿಗೆ ಮಂಡ್ಯ ಸಂಸದೆ ಸುಮಲತಾ ಅಂಬರೀಶ್ ಸಂವಾದ ನಡೆಸಿ ಬಿಜೆಪಿ ಅಭ್ಯರ್ಥಿ ಪರ ಮತಯಾಚಿಸಿದರು. ಈ ವೇಳೆ ಅವರು, ಪ್ರಧಾನಿ narendra modi ಕಳೆದ 10 ವರ್ಷಗಳಲ್ಲಿ ಹಲವು ಅಭಿವೃದ್ಧಿಗೆ ಒತ್ತು ನೀಡಿದ್ದು, 2047ಕ್ಕೆ ದೇಶವನ್ನು ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವ ಕನಸು ಕಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಯುವ ಮತದಾರರು ತಮ್ಮ ಮತ ಚಲಾಯಿಸಿ ಬಿಜೆಪಿಯನ್ನು ಬೆಂಬಲಿಸಿ ಎಂದು ಹೇಳಿದರು.
ಕೃಷ್ಣದತ್ತ ಚಾಮರಾಜ ಒಡೆಯರ್ ವಂಶ.
ನೀವೆಲ್ಲ ಇರ್ತೀರ, ಈ ಜನ್ರೇಷನ್ ನೀವಿರ್ತೀರ. ಸೊ ನಿಮ್ಮ ಫ್ಯೂಚರ್ ಚೆನ್ನಾಗಿರ್ಬೇಕು, ನಮ್ಮ ದೇಶದ ಭವಿಷ್ಯ ನಮಗೆ ಒಂದು ಒಳ್ಳೆ ಸೊಸೈಟಿ ಕಟ್ಕೊಡ್ಬೇಕು. ಈಗ ಮೊದಲೆಲ್ಲ ನಾವು ಶೂಟಿಂಗು ಅಥವಾ ಬೇರೆ ಇದಕ್ಕೆ ಬೇರೆ ಕಂಟ್ರೀಸ್ಗೆ ಹೋದಾಗ ಇಂಡಿಯನ್ಸ್ ಅಂದ್ರೇನೆ ತಿರುಗಿ ನೋಡ್ತಾ ಇರ್ಲಿಲ್ಲ, ಮುಖ ತಿರುಗಿಸ್ಕೊಂಡು ಹೊರಟೋಗೋರು. ಈಗ ಎಲ್ಲಿ ಹೋದ್ರೂ, I am not exaggerating, you are from Bharat ಅಂತ ಕೇಳ್ತಾರೆ. ಎಷ್ಟು ಒಂದು ಅವ್ರಿಗೆ ಇಂಪ್ರೆಸ್ ಆಗಿದೆ ಅಂದ್ರೆ ಮೋದಿ ಅವರು ಭಾರತ್ ದೇಶ ಅಂತ ಎಷ್ಟೋ ರೆಸ್ಪೆಕ್ಟ್ ಇದೆ. ನಿಮ್ಮ ಕಂಟ್ರಿಲಿರೋ ವ್ಯವಸ್ಥೆ ನಮಗೂ ಇಲ್ಲ, ನಮಗೂ ಆ ಥರ ಲೀಡರ್ ಬೇಕು ಅನ್ನುವಂಥ ಮಾತುಗಳನ್ನ ಆಡ್ತಾರೆ. ದೇಶ ವಿದೇಶಗಳ ಲೀಡರ್ಸ್ ಸಹ ವಿಶ್ವಗುರು ಅಂತ ಮೆಚ್ಕೊಂಡಿರೋದು ಯಾರನ್ನ? ಮೋದಿ ಅವ್ರನ್ನ.